Mahanati Gagana ಮೂರನೇ ಸ್ಥಾನವನ್ನ ಪಡ್ಕೊಂಡಿದ್ರು. ಮುಂದೇನು ಅಂತ ನೋಡ್ತಾ ಇದ್ರೆ ಇದೀಗ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ವೇದಿಕೆಗೆ ಬಂದಿದ್ದಾರೆ ಮಹಾನಟಿಯ Gagana ಅವರು. ಸೊ ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯ್ತು. ಚಿತ್ರದುರ್ಗ ಮೂಲದ Gagana ಅವರು ಮಹಾನಟಿಗೆ ಎಂಟ್ರಿ ಕೊಟ್ಟಾಗ್ಲೇ ಬಹಳಷ್ಟು ಜನರಿಗೆ ಇಷ್ಟವಿತ್ತು. ನಂತರದಲ್ಲಿ ಅವರ ಒಂದು ನಟನೆ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಗಳನ್ನ ಜಡ್ಜಸ್ ಗಳು ಕೂಡ ತುಂಬಾನೇ ಅಪ್ರಿಶಿಯೇಟ್ ಮಾಡ್ತಾ ಬಂದ್ರು. ಇದೀಗ ಶಿವಣ್ಣ ಅವರು ಕೂಡ ಇವರ ಒಂದು ಮೊದಲ ದಿನದ ಪರ್ಫಾರ್ಮೆನ್ಸ್, ಎಂಟ್ರಿ ಪರ್ಫಾರ್ಮೆನ್ಸ್ ಅನ್ನ ಕಂಡು ತುಂಬಾನೇ ಖುಷಿ ಪಟ್ಟಿದ್ದಾರೆ. ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ರಕ್ಷಿತ್ ಅವರಾಗಿರ್ಬೋದು, ಚಿನಿ ಪ್ರಕಾಶ್ ಮಾಸ್ಟರ್, ನಂತರ Anchor Anushree, ಎಲ್ರಿಗೂ ಕೂಡ ಇಷ್ಟವಾಗುತ್ತೆ Gagana ಅವರ ಒಂದು ಎಂಟ್ರಿಯಿಂದಾಗಿ. ತುಂಬಾ ಚೆನ್ನಾಗಿಯೂ ಕೂಡ ಮಾತನಾಡ್ತಾರೆ, ಬಹಳಷ್ಟು ಚೆನ್ನಾಗಿ ಕಾಮಿಡಿಯನ್ನು ಸಹ ಮಾಡ್ತಾರೆ Gagana. ಅದ್ಭುತವಾದಂತಹ Mahanati ಅಲ್ಲದೆ ಅದ್ಭುತ ಡ್ಯಾನ್ಸರ್ ಕೂಡ ಆಗಕ್ಕೆ ಈಗ ಸಿದ್ಧವಾಗಿದ್ದಾರೆ. Gagana ಅವರ ಒಂದು ಎಂಟ್ರಿಗೆ ಅಭಿಮಾನಿಗಳಿಗೂ ಕೂಡ ಬಹಳಷ್ಟು ಖುಷಿ ಆಯ್ತು. ಜೊತೆಗೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಅವರೇ ಬರೆದುಕೊಂಡಿದ್ರು, ನಾನು ಮಹಾನಟಿಯಿಂದ ನೆಕ್ಸ್ಟ್ ಈಗ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಬರ್ತಾ ಇದ್ದೀನಿ ಅಂತ. ಆಗ್ಲಿಂದಲೇ ಅಭಿಮಾನಿಗಳು ವಿಶ್ ಮಾಡೋಕೆ ಶುರು ಮಾಡಿದ್ರು. ಶಿವಣ್ಣ ಅವ್ರಿಗೂ ಕೂಡ ಖುಷಿ ಆಯ್ತು. ಯಾಕೆಂದ್ರೆ ಅವರು ಕೂಡ Mahanati ಕಾರ್ಯಕ್ರಮ ಫೈನಲ್ ಎಲ್ಲ ನೋಡಿರ್ತಾರೆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ ಅಂತ ಗೊತ್ತಿತ್ತು. ಅದೇ ರೀತಿ ಪರ್ಫಾರ್ಮೆನ್ಸ್ ಡ್ಯಾನ್ಸ್ ಅನ್ನು ಸಹ ಮಾಡ್ತಾರಲ್ಲ, ಇದೀಗ ಅವ್ರಿಗೂ ಕೂಡ ಇಷ್ಟವಾಗಿದೆ. ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ಅನ್ನ ಕೊಟ್ಟು ಚೆನ್ನಾಗಿ ಇನ್ನಷ್ಟು ಪ್ರಾಕ್ಟೀಸ್ ಅನ್ನ ಮಾಡಿ ಅಂತ ಕೂಡ ಸಲಹೆಗಳನ್ನ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ Gagana ಅವರನ್ನ ಶಿವಣ್ಣ ಅವರು ಸಹ ಮೀಟ್ ಮಾಡ್ತಾರೆ. ಶಿವಣ್ಣ ಅವರ ಜೊತೆ ಫೋಟೋವನ್ನು ಕೂಡ ತೆಗೆಸ್ಕೊಳ್ತಾರೆ, ಒಂದಿಷ್ಟು ಮಾತನಾಡ್ತಾರೆ Gagana ಅವರು. ಒಟ್ಟಿನಲ್ಲಿ ತುಂಬಾನೇ ಖುಷಿಯಾಗುವಂತಹ ವಿಚಾರ. ಇನ್ನು ಮುಂದೆ ಪ್ರತಿ ವೀಕೆಂಡ್ Gagana ಅವರನ್ನ ನಾವು Mahanati ಕಾರ್ಯಕ್ರಮ ನೋಡಾಯ್ತು. ಇದೀಗ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ವೇದಿಕೆಯಲ್ಲಿ ನೋಡಬಹುದು. ಇನ್ನ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಗಳು, ಒಳ್ಳೊಳ್ಳೆ ಸ್ಪರ್ಧಿಗಳು ಕೂಡ ಬರ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ವೀಕೆಂಡ್ ಬಂತು ಅಂದ್ರೆ ಮೋಜು ಮನೋರಂಜನೆ ಎಲ್ಲವೂ ಕೂಡ ಇರುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ಇವತ್ತು ಮತ್ತೆ ನಾಳೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ನೋಡಿ. ಮಿಸ್ ಮಾಡದೆ ಎಲ್ಲರೂ ಕೂಡ ಇಷ್ಟ ಪಡೋದು ಗ್ಯಾರಂಟಿ.